ಲಂಬದೂರದ ಅಳತೆ ಕಂಡುಹಿಡಿಯುವುದು. ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದಲ್ಲಿ ಎಂಟು ಸೆಂಟಿಮೀಟರ್ ಜ್ಯಾವನ್ನು ರಚಿಸಿ ಲಂಬದೂರದ ಅಳತೆಯನ್ನು ಕಂಡುಹಿಡಿಯಿರಿ. ಈಗ ಹೇಗೆ ನಾವು ಲಂಬದೂರದ ಅಳತೆಯನ್ನು ಕಂಡುಹಿಡಿಯೋದು? ಮೊದಲು ಲಂಬದೂರ ಅಂದರೆ ಏನು ಅಂತ ತಿಳಿಯೋಣ. ವೃತ್ತ ಬಿಂದು ಓ, ಒಂದು ವೃತ್ತ ಇದೆ, ಇದಕ್ಕೆ ಜ್ಯಾ ಎಕ್ಸ್ ವೈ ಅನ್ನೋದೊಂದು ಜ್ಯಾ ಆಗಿದೆ. ಈ ವೃತ್ತ ಕೇಂದ್ರದಿಂದ ಜ್ಯಾಗೆ ಒಂದು ಗೆರೆಯನ್ನು ಎಳೆದಿದ್ದೇವೆ, ಅದು ಹಸಿರು ಬಣ್ಣದ ಗೆರೆ ಕಾಣ್ತಾ ಇದೆಯಲ್ಲ. ವೃತ್ತ ಕೇಂದ್ರದಿಂದ ಜ್ಯಾಗೆ ಎಳೆದಂಥ ಗೆರೆ, ಈ ದೂರವನ್ನು ಅಥವಾ ಈ ಗೆರೆಯನ್ನ ಲಂಬ ದೂರ ಅಂತ ಹೇಳ್ತೀವಿ. ವೃತ್ತ ಕೇಂದ್ರದಿಂದ ಜ್ಯಾಗಿರುವಂಥ ದೂರವನ್ನು ಲಂಬ ದೂರ ಅಂತ ಹೇಳಿದ್ರೆ ವೃತ್ತ ಕೇಂದ್ರದಿಂದ ಜ್ಯಾಕ್ಕೆ ಇರುವ ದೂರ ಅಂತ ಹೇಳ್ತೇವೆ. ಈಗ ನಾವು ಐದು ಸೆಂಟಿಮೀಟರ್ ವೃತ್ತ ಇದೆ, ಅದು ತ್ರಿಜ್ಯ ಇರೋ ವೃತ್ತ. ಅದರಲ್ಲಿ ಎಕ್ಸ್ ವೈ ಅನ್ನೋದು ತ್ರಿಜ್ಯ, ಅದು ಎಂಟು ಸೆಂಟಿಮೀಟರ್ ಇದೆ. ಈಗ ಓ ಇಂದ ಇಲ್ಲೊಂದು ಎಂ ಅಂತ ತಗೊಂಡ್ರೆ ಓ ಎಂ ಅಳತೆ ಅಂದರೆ ಲಂಬ ದೂರ. ಓ ಎಂ ಅಳತೆಯನ್ನು ನಾವು ಇವಾಗ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು? ಈಗ ಒಂದೊಂದೇ ಹಂತದಲ್ಲಿ ಇದರಲ್ಲಿ ನಾವು ರಚನೆ ಮಾಡಬೇಕಾದ್ರೆ ಮೂರು ವಿಧಾನದಲ್ಲಿ ಈ ರೇಖೆಯನ್ನು ರಚಿಸ್ಬೋದು. ಈ ಲಂಬ ದೂರ ಅಂದರೆ ಲಂಬ ರೇಖೆಯನ್ನು ಏನು ಮಾಡ್ಬೋದು, ಮೂರು ವಿಧಾನದಲ್ಲಿ ರಚಿಸ್ಬೋದು. ಈಗ ಒಂದೊಂದು ವಿಧಾನದಲ್ಲಿ ಹೇಗೆ ರಚಿಸೋದು ಅಂತ ನೋಡೋಣ. ಪ್ರಥಮವಾಗಿ ಐದು ಸೆಂಟಿಮೀಟರ್ ತ್ರಿಜ್ಯ ವೃತ್ತವನ್ನು ರಚಿಸೋಣ. ಕೇಂದ್ರವನ್ನು ಗುರುತಿಸುತ್ತೆ, ಇದು ಓ ಕೇಂದ್ರ ಆಗಿದೆ. ವೃತ್ತವನ್ನು ರಚಿಸೋದಕ್ಕೆ ಕೈವಾರ, ಆ ಕೈವಾರವನ್ನು ಅಳತೆ ಮಾಡೋದಕ್ಕೆ ಅಳತೆ ಪಟ್ಟಿ, ಎರಡರ ಅವಶ್ಯಕತೆ ಮುಖ್ಯವಾಗಿದೆ. ಈಗ ಕೈವಾರವನ್ನು ಅಳತೆ ಪಟ್ಟಿಯ ಸಹಾಯದಿಂದ ಐದು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಅಳತೆ ಮಾಡ್ಕೊಂಡಾಗಿದೆ. ಈಗ ಕೈವಾರವನ್ನು ಒಂದು ತುದಿಯನ್ನು ಓ ಬಿಂದು ಮೇಲಿಟ್ಟೆ, ಇನ್ನೊಂದು ತುದಿಯನ್ನು ಈಗ ತಿರುಗಿಸ್ತಾ ಇದ್ದೀನಿ. ತಿರುಗಿಸ್ತಾ ಇತ್ತು. ಇದು ಐದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತ ರಚನೆಯಾಗಿದೆ. ನಂತರ ಎಂಟು ಸೆಂಟಿಮೀಟರ್ ಜ್ಯಾವನ್ನು ರಚಿಸಬೇಕು.
ಅಳತೆ ಪಟ್ಟಿಯ ಸಹಾಯದಿಂದ ಕೈವಾರದಲ್ಲಿ ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀವಿ. ಅದಕ್ಕಿಂತ ಮೊದಲು ನಾವು ಪರಿಧಿಯ ಮೇಲೆ ಯಾವುದೋ ಒಂದು ಬಿಂದುವನ್ನು ಗುರುತಿಸೋಣ. ಇದು ಪರಿಧಿ. ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಬಿಂದುವನ್ನು ಗುರುತಿಸ್ತಾ ಇದ್ದೀನಿ. ಈ ಬಿಂದುವಿಗೆ ಎಕ್ಸ್ ಅಂತ ಹೆಸರಿಡ್ತಾ ಇದ್ದೀನಿ. ಅಂದರೆ ಜ್ಯಾ ಅಂತ ಹೇಳಿದ್ರೆ ಪರಿಧಿಯ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಅಂತ ಹೇಳ್ತೀವಿ. ಈಗ ಒಂದು ಬಿಂದು ಅಂದರೆ ಪರಿಧಿಯ ಒಂದು ಬಿಂದು ಆಗಿದೆ. ಈ ಕಡೆ ಒಂದು ಬಿಂದುವನ್ನು ನಾವು ಗುರುತಿಸಬೇಕು. ಅದು ಎಷ್ಟು, ಇದರ ದೂರ, ಇಲ್ಲಿ ಬರುವಂಥ ಬಿಂದುವಿನ ದೂರ ಎಂಟು ಸೆಂಟಿಮೀಟರ್ ಇರಬೇಕು. ಅದಕ್ಕೆ ನಾವು ಕೈವಾರದ ಸಹಾಯದಿಂದ ಎಕ್ಸ್ ಬಿಂದು ಮೇಲೆ ಒಂದು ತುದಿಯ ಕೈವಾರವನ್ನು ಇಟ್ಟು ಇನ್ನೊಂದು ತುದಿಯಿಂದ ವೃತ್ತದ ಪರಿಧಿಯನ್ನು ಕತ್ತರಿಸ್ತಾ ಇದ್ದೀನಿ. ಈಗ ಒಂದು ಬಿಂದು ಇಲ್ಲಿ ಉಂಟಾಗಿದೆ. ಈ ಬಿಂದುವನ್ನು ವೈ ಅಂತ ಕರೆಯೋಣ. ಅಳತೆ ಪಟ್ಟಿಯ ಸಹಾಯದಿಂದ ಎಕ್ಸ್ ವೈ ಅನ್ನು ಸೇರಿಸೋಣ. ಈಗ ಸೇರಿಸ್ತಾ ಇದ್ದೀವಿ ಎಕ್ಸ್ ವೈ ಅನ್ನು. ಎಕ್ಸ್ ವೈ ಸೇರಿದೆ. ಇಲ್ಲಿ ಎಕ್ಸ್ ವೈ ಜ್ಯಾ ಆಗಿದೆ. ಎಕ್ಸ್ ವೈ ಅನ್ನು ನಾವು ಜ್ಯಾ ಅಂತ ಕರಿತಾ ಇದ್ದೀವಿ. ಈಗ ಲಂಬ ದೂರವನ್ನು ರಚಿಸಬೇಕು. ನಾನು ಮೊದಲೇ ಹೇಳಿದೆ, ಮೂರು ವಿಧಾನದಲ್ಲಿ ಲಂಬ ದೂರವನ್ನು ರಚಿಸಬಹುದು. ಇಲ್ಲಿ ಈ ಹಂತದ ತನಕ ಎಲ್ಲ ಒಂದೇ ಇರುತ್ತೆ. ಮುಂದಿನ ಹಂತದಿಂದ ಮೂರು ವಿಧಾನದಲ್ಲಿ ನಾವು ಲಂಬ ದೂರಗಳನ್ನು ರಚಿಸಬಹುದು. ಈಗ ಯಾವ ಯಾವ ರೀತಿಯಲ್ಲಿ ಲಂಬ ದೂರವನ್ನು ರಚಿಸಬಹುದು ಅಂತ ನೋಡೋಣ. ಮೊದಲು ತ್ರಿಕೋನ ಮಾಪಕದ ಸಹಾಯದಿಂದ ಲಂಬ ದೂರವನ್ನು ರಚಿಸಬಹುದು. ಅಂದರೆ ವೃತ್ತಕ್ಕೆ ಮೇಲೆ ಜಾಗೆ ಎಳೆಯುವಂತಹ ರೇಖೆಯನ್ನು ರಚಿಸಬಹುದು. ಇದು ತ್ರಿಕೋನ ಮಾಪಕ ಅಂತ ನಾವು ಹೇಳ್ತೇವೆ. ಇದರ ಸಹಾಯದಿಂದ ನಾವು ಲಂಬ ದೂರವನ್ನು ರಚಿಸಬಹುದು. ನೋಡೋಣ. ಈಗ ಕೆಳಭಾಗದಲ್ಲಿ ಎಕ್ಸ್ ವೈ ಮೇಲೆ ಬರೋ ರೀತಿ ಸ್ಕೇಲನ್ನು ಈ ತ್ರಿಕೋನ ಮಾಪಕವನ್ನು ಇಡೋಣ. ಹ್ಮ್ ಸಮವಾಗಿದೆ. ಇನ್ನೊಂದು ಭಾಗ ಓ ಬಿಂದುವಿನ ಮೇಲೆ ಬರೋ ರೀತಿ ಇಡಬೇಕು. ಇಟ್ಟಿದ್ದೇವೆ. ಈಗ ಓ ಅಂದರೆ ವೃತ್ತ ಕೇಂದ್ರದಿಂದ ಜ್ಯಾವನ್ನು ಸೇರಿಸೋಣ. ಸೇರಿಸಿದ್ದೇವೆ.
ಇಲ್ಲಿ ಒಂದು ಬಿಂದು ಉಂಟಾಗಿದೆ, ಇದನ್ನು ನಾವು ಪಿ ಬಿಂದು ಅಂತ ಕರೆಯೋಣ. ಇಲ್ಲಿ ಒ ಪಿ ಯನ್ನು ನಾವು ಲಂಬ ದೂರ ಅಂತ ಹೇಳ್ತೇವೆ. ಲಂಬ ದೂರ ಇದರ ಅಳತೆ ಎಷ್ಟಿದೆ ಅಂತ ನಾವು ಕಂಡುಹಿಡಿಬೇಕು. ಅವ್ರು ಕೊಟ್ಟಿರುವಂಥದ್ದೇ ನಾವು ಕಂಡುಹಿಡಿಬೇಕಾದ್ದು ಅಳತೆ, ಲಂಬ ದೂರದ ಅಳತೆ. ಈಗ ಅಳತೆ ಪಟ್ಟಿಯ ಸಹಾಯದಿಂದ ನೋಡಿ, ಸೊನ್ನೆ, ಒಂದು, ಎರಡು, ಮೂರು. ಲಂಬ ದೂರ ಅಂದರೆ ಒ ಪಿ ಅಳತೆ, ಲಂಬ ದೂರದ ಅಳತೆ ಮೂರು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಒಂದು ವಿಧಾನ ಅಂದರೆ ತ್ರಿಕೋನ ಮಾಪಕದ ಸಹಾಯದಿಂದ ನಾವು ಈಗ ಲಂಬ ದೂರವನ್ನು ಕಂಡುಹಿಡಿದಿದ್ದೇವೆ. ಎರಡನೆಯ ವಿಧಾನ ಈಗ ನೋಡೋಣ. ಎರಡನೇ ವಿಧಾನದಲ್ಲಿ ಮಾಮೂಲಾಗಿ ಮೊದಲು ಐದು ಸೆಂಟಿಮೀಟರ್ ತ್ರಿಜ್ಯ ವೃತ್ತವನ್ನು ರಚಿಸಿದ್ದೇವೆ. ನಂತರ ಎಂಟು ಸೆಂಟಿಮೀಟರ್ ಜ್ಯಾವನ್ನು ರಚಿಸಿದ್ದೇವೆ. ಇನ್ನು ಮುಂದೆ ಬರುವಂಥ ಹಂತದಲ್ಲಿ ಬದಲಾವಣೆ ಆಗುತ್ತೆ. ನಮ್ಮಲ್ಲಿ ತ್ರಿಕೋನ ಮಾಪಕ ಇಲ್ಲ. ಮೊದಲು ತ್ರಿಕೋನ ಮಾಪಕದಿಂದ ಲಂಬ ದೂರವನ್ನು ಎಳೆದಿದ್ದೇವೆ, ಅಂದರೆ ಲಂಬವನ್ನು ಎಳೆದಿದ್ದೇವೆ, ಅಂದರೆ ವೃತ್ತ ಕೇಂದ್ರದಿಂದ ಜಾಗೆ ಒಂದು ರೇಖೆಯನ್ನು ಎಳೆದಿದ್ದೇವೆ. ನಮ್ಮಲ್ಲಿ ತ್ರಿಕೋನ ಮಾಪಕ ಇಲ್ಲ. ಆಗ ಏನು ಮಾಡೋದು? ಆಗ ಕೋನ ಕೈವಾರವನ್ನು ತೆಗೆದುಕೊಂಡು ಎಕ್ಸ್ ಬಿಂದು ಮೇಲೆ ಇಡೋಣ. ಎಷ್ಟರ ಅಳತೆ ಇರ್ಬೋದು, ಸ್ವಲ್ಪನಾಗಿರ್ಬೋದು ಅಥವಾ ಅರ್ಧಕ್ಕಿಂತ ಹೆಚ್ಚಿರಬೇಕು ಕೈವಾರದ ಅಳತೆ, ಅದೊಂದು ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಕೆಳಭಾಗಕ್ಕೆ ಒಂದು ಕಂಸವನ್ನು ರಚಿಸೋಣ. ಕಂಸ ರಚನೆ ಆಯಿತು. ಅದೇ ಅಳತೆಯನ್ನು, ಅಳತೆ ಬದಲಾವಣೆ ಮಾಡಬಾರ್ದು. ವೈ ಬಿಂದುವಿನಲ್ಲಿಟ್ಟು ಒಂದು ತುದಿಯನ್ನು ವೈ ಬಿಂದುವಿನಲ್ಲಿಟ್ಟು ಆ ಎಳೆದಿರುವಂಥ ಕಂಸವನ್ನು ಕತ್ತರಿಸೋಣ. ನೋಡಿ, ಓ ಮತ್ತು ಇಲ್ಲಿ ಕಾಣುವಂತಹ ಒಂದು ಬಿಂದು, ಇದಕ್ಕೆ ನಾವು ಎಂ ಅಂತ ಹೆಸರಿಡೋಣ. ಎಂ ಈ ನೇರವಾಗಿ ಇರುವಂತೆ ಓ ಮತ್ತು ಓ ನೇರವಾಗಿರುವಂತೆ ಅಳತೆ ಪಟ್ಟಿಯನ್ನು ಇಟ್ಟು ರೇಖೆಯನ್ನು ರಚಿಸೋಣ.
ರೇಖೆಯನ್ನು ರಚಿಸ್ತಾ ಇದ್ದೀವಿ. ಪೂರ್ಣ ಎಳಿಬಾರ್ದು, ಜಾಗೆ ಬರೋಷ್ಟು ಮಾತ್ರ ರೇಖೆಯನ್ನು ರಚಿಸಬೇಕು. ಇದೊಂದು ವಿಧಾನದಿಂದ ನಾವು ಲಂಬದೂರವನ್ನು ಎಳಿಬಹುದು, ಲಂಬದೂರದ ರೇಖೆಯನ್ನು ರಚಿಸಬಹುದು. ಇದನ್ನು ನಾವು ಲಂಬಾರ್ಧಕ ಅಂತ ಹೇಳ್ತೇವೆ. ಈ ಲಂಬಾರ್ಧಕ ಮೂಲಕ ನಾವು ಲಂಬದೂರವನ್ನು ಎಳೆದಿದ್ದೇವೆ. ನಮ್ಮಲ್ಲಿ ಇನ್ನೂ ಒಂದು ವಿಧಾನದಿಂದ ಸಹ ನಾವು ಏನು ಮಾಡ್ಬೋದು, ಈ ಲಂಬದೂರದ ರೇಖೆಯನ್ನು ರಚಿಸಬಹುದು. ಇದರ ಅಳತೆಯನ್ನು ಗಮನಿಸೋಣ, ಎಷ್ಟು ಬರುತ್ತೆ ಅಂತ. ಸೊನ್ನೆ, ಒಂದು, ಎರಡು, ಮೂರು. ಇದರ ಅಳತೆಯನ್ನು ಮೂರು ಸೆಂಟಿಮೀಟರ್ ಇದೆ. ಲಂಬದೂರ O P O P is equal to ಇದು ಪಿ ಅಂತ ಹೇಳ್ತೀವಿ ನಾವು ಇದನ್ನು, ಮೂರು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈಗ ಮೂರನೇ ವಿಧಾನದಿಂದ ಲಂಬದೂರ ಹೇಗೆ ರಚಿಸೋದು ಅಂತ ನೋಡೋಣ. ಮೊದಲು ಬಂದ ರೀತಿಯಲ್ಲೇ ಮೊದಲು ವೃತ್ತವನ್ನು ರಚಿಸಬೇಕು, ನಂತರ ಜಾವನ್ನು ರಚಿಸಬೇಕು. ಮುಂದಿನ ಹಂತದಲ್ಲಿ ಬದಲಾವಣೆ ಆಗುತ್ತೆ. ನಾವು ತ್ರಿಕೋನ ಸಹಾಯದಿಂದ ಲಂಬದೂರವನ್ನು ರಚಿಸಿದ್ದೇವೆ ಮತ್ತು ಲಂಬಾರ್ಧಕ ಮೂಲಕ ಲಂಬದೂರವನ್ನು ರಚಿಸಿದ್ದೇವೆ. ಈಗ ಮೂರನೇ ಹಂತ ಬಹಳ ಸರಳವಾದಂಥ ಹಂತ. ನಮ್ಮಲ್ಲಿ ನಮಗೇನು ಗೊತ್ತಿಲ್ಲ ಅಂತ ಇದ್ದಾಗ ಸ್ಕೇಲನ್ನು ತೆಗೆದುಕೊಂಡು ಈ ರೀತಿ ಜಾ ಮೇಲೆ ಇಟ್ಟು, ಈಗ ಎಷ್ಟು ಸೆಂಟಿಮೀಟರ್ ಇದೆ? ಎಂಟು ಸೆಂಟಿಮೀಟರ್ ಇದೆ ಜ್ಯಾ. ಎಂಟು, ಇದರ ಮಧ್ಯ ಬಿಂದುವನ್ನು ಗುರುತಿಸಬೇಕು. ಎಂಟರ ಮತ್ತು ಎಂಟರಲ್ಲಿ ಮಧ್ಯ ಅಂದರೆ ಇದನ್ನು ಅರ್ಧ ಮಾಡಿ, ಎಂಟರಲ್ಲಿ ಅರ್ಧ ಎಷ್ಟು? ನಾಲ್ಕು, ಅಂದರೆ ನಾಲ್ಕು ಉಂಟಾಗುತ್ತೆ. ಈಗ ಮಧ್ಯ ಬಿಂದುವನ್ನು ಗುರುತಿಸಿದ್ದೇನೆ. ಎಂಟರಲ್ಲಿ ಅರ್ಧ ನಾಲ್ಕು. ಈಗ ಮಧ್ಯ ಬಿಂದು ಗುರುತಿಸಿದೆ. ಈಗ ಸ್ಕೇಲನ್ನು ತೆಗೆದುಕೊಂಡು ಇದು ಮಧ್ಯ ಬಿಂದು ಆಗಿದೆ. ಈಗ ವೃತ್ತ ಕೇಂದ್ರದಿಂದ ಆ ಬಿಂದು ಆ ಬಿಂದುವನ್ನು ಹೆಸರು ಕೊಟ್ಕೊಳ್ಳೋಣ, ಪಿ ಬಿಂದು. ಎರಡನ್ನು ಸೇರಿಸೋಣ.
ಸೇರಿಸಿದ್ದೇವೆ. ಎಷ್ಟು ಸೆಂಟಿಮೀಟರ್ ಬಂದಿದೆ? ಸೊನ್ನೆ, ಒಂದು, ಎರಡು, ಮೂರು ಸೆಂಟಿಮೀಟರ್. ಒ ಪಿ ಮೂರು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈ ಮೂರು ರೀತಿಯಲ್ಲಿ ನಾವು ಲಂಬ ದೂರದ ರೇಖೆಯನ್ನು ರಚಿಸಬಹುದು ಮತ್ತು ಲಂಬ ದೂರದ ಅಳತೆಯನ್ನು ಕಂಡುಹಿಡಿಯಬಹುದು.